ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 1. ರಾಜ್ಯ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾದ ಧೀರಜ್ ಮುನಿರಾಜು ರವರ ಆದೇಶದ ಮೇರೆಗೆ ಮೈಸೂರು ನಗರ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದ ಯುವಜನ ಸೇವಾ, ಕ್ರೀಡಾ ಮತ್ತು ಪರಿಶಿಷ್ಟ ಪಂಗಡ ಕಲ್ಯಾಣ ಸಚಿವರಾದ ಬಿ. ನಾಗೇಂದ್ರ ರವರ 187 ಕೋಟಿ ರು ಅಭಿವೃದ್ಧಿ ನಿಗಮದ ಹಣವನ್ನು ಹಗರಣ ಮಾಡಿದ್ದು, ಇದರ ವಿರುದ್ಧ ಇಂದು ನಗರದ ಹೊಸ ಜಿಲ್ಲಾಧಿಕಾರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರು, ನಗರ ಜಿಲ್ಲಾ ಅಧ್ಯಕ್ಷರಾದ ರಾಕೇಶ್ ಗೌಡ, ಸಿದ್ದರಾಜು, ಅನಿಲ್ ಥಾಮಸ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರಘು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಿವಿ ಮಂಜುನಾಥ್, ಲೋಹಿತ್ ರವರು ಸೇರಿದಂತೆ ನಗರ ಯುವ ಮೋರ್ಚಾದ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಎಲ್ಲಾ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಳ್ಳಕಾಕರ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನವನ್ನು ಕೊಳ್ಳೆಹೊಡೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನವನ್ನು ಕೊಳ್ಳೆಹೊಡೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟರಾಮಯ್ಯ ಸರ್ಕಾರಕ್ಕೆ ತೊಲಗಲೆ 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 ತೊಲಗಲೆ.
ರಾಜ್ಯದ ಪರಿಶಿಷ್ಟ ಪಂಗಡದ ಇಲಾಖೆಯ ಹಿರಿಯ ಅಧಿಕಾರಿಯಾದಂಥ ಚಂದ್ರಶೇಖರ್ ಅವರ ಆತ್ಮಹತ್ಯೆಯ ಅದಾದ ನಂತರ ನಡೀತಾ ಇರುವಂಥ ಬೆಳವಣಿಗೆಯಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಎರಡು ವಿಷಯಗಳನ್ನು ಇಟ್ಕೊಂಡು ಇವತ್ತು ಸಾಂಕೇತಿಕ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು, ಸಚಿವ ನಾಗೇಂದ್ರ ಅವರ ಮೇಲೆ ಗುರುತರವಾದಂಥ ಆಪಾದನೆಯನ್ನ ಮಾಡಿ ಡೆತ್ ನೋಟನ್ನು ಬರೆದಿಟ್ಟು ಸಾವಿಗೆ ಆತ್ಮಹತ್ಯೆಗೆ ಶರಣಾಗಿರುವಂಥ ಅಧಿಕಾರಿಯ ಆ ಡೆತ್ ನೋಟ್ನ ಸತ್ಯಾಂಶತೆಯನ್ನ ಪರೀಕ್ಷೆಗೆ ಒಳಪಡಿಸಬೇಕು ಅದು ಅಂತಾದ್ರೆ ಸಿಬಿಐ ತನಿಖೆಗೆ ಈ ಪ್ರಕರಣವನ್ನು ಒಪ್ಪಿಸಬೇಕು ಅಂತ ಹೇಳಿ ಮನವಿಯನ್ನ, ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಹೇಗಿದೆ ಅಂದ್ರೆ, ಹಿರಿಯ ಅಧಿಕಾರಿಯ ಏನು ಗಮನಕ್ಕೆ ಬರ್ದೇನೆ ಇನ್ನೊಂದು ಬ್ರಾಂಚಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಗೊತ್ತೇ ಇರಲಿಲ್ಲ ಅಂತ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅಥವಾ ಸಚಿವರು ಹೇಳ್ತಾ ಇರುವಂತ ಹೇಳಿಕೆಗಳ ವಿರುದ್ಧ ಇವತ್ತು ನಾವು ಧ್ವನಿಯನ್ನ ಎತ್ತಿದ್ದೀವಿ. ಒಂದು ಬ್ಯಾಂಕಿನ ಇನ್ನೊಂದು ಬ್ರಾಂಚಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಅದು ಸರ್ಕಾರ, ಅದರದ್ದು ಸರ್ಕಾರದ ಒಂದು ಇಲಾಖೆ ಅಕೌಂಟ್ ಓಪನ್ ಆಗುತ್ತೆ, ಅದರಲ್ಲಿ ಹಣ ವರ್ಗಾವಣೆ ಆಗುತ್ತೆ. ಆ ಹಣದ ವರ್ಗಾವಣೆಯ ಬಗ್ಗೆ ಈಗಾಗಲೇ ನಮ್ಮ ಶಾಸಕರಾದಂಥ ಯತ್ನಾಳ್ ಅವರು ತೆಲಂಗಾಣಕ್ಕೆ ಹೋಗಿರ್ಬೋದು ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಅದಕ್ಕೆ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿರುವಂಥದ್ದು. ಅಂದ್ರೆ 187 ಕೋಟಿ ರೂಪಾಯಿ ಏನೋ ಹಗರಣ ಅಂತಿದೆ, ಅಷ್ಟು ಹಣ ವರ್ಗಾವಣೆ ಆಗಿರುವ ಹಿಂದೆ ಇದು 100ಕ್ಕೆ 100 ಏನು ಭ್ರಷ್ಟಾಚಾರ ಸಹಿತವಾದಂಥ ಸರ್ಕಾರ ಅಂತ. ಇವತ್ತು PCM ಅಂತೇಳಿ 40% ಅಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಂಥ ಕಾಂಗ್ರೆಸ್ ಇವತ್ತು 100% ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ ಅನ್ನುವಂಥ ನಿದರ್ಶನವನ್ನ ಒಬ್ಬ ಅಧಿಕಾರಿ ತೋರಿಸ್ಕೊಟ್ಟಿರುವಂಥದ್ದು. ಹಾಗಾಗಿ ಆ ಅಧಿಕಾರಿಯ ಪತ್ರದ ಸತ್ಯಾಂಶವನ್ನು ತಿಳ್ಕೋಬೇಕು. ಅದಕ್ಕಾಗಿ ನಾಗೇಂದ್ರ ಅವರ ತಲೆದಂಡೆ ಆಗಬೇಕು. ಈಗಾಗಲೇ ಅವರು ರಾಜೀನಾಮೆಯನ್ನ ಕೊಡಬೇಕಾಗಿತ್ತು. ಯಾವ ರೀತಿಯಲ್ಲಿ ನಿನ್ನೆ ಇನ್ನೊಬ್ಬ ಕಾಂಟ್ರಾಕ್ಟರ್ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ನಿನ್ನೆ ನಮಗೆ ಗೊತ್ತಾಗಿದೆ ಬಂಧುಗಳೇ. ಈ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೋತಾರೆ, ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತಾರೆ, ಪೊಲೀಸ್ ಸ್ಟೇಷನ್ಗೆ ಲಗ್ಗೆ ಹಾಕ್ತಾರೆ, ಚನ್ನಗಿರಿಲಿ ಪೊಲೀಸರು ವ್ಯಾನ್ ಮೇಲೆ ಅದನ್ನ ಉಲ್ಟಾ ಪಲ್ಟಾ ಮಾಡಿ ಬೆಂಕಿ ಹಚ್ಚುವ ಪ್ರಯತ್ನ ನಡೆಯುತ್ತೆ. ಎಲ್ಲವೂ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ. ಏನು ಬೇಕಾದರೂ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗತ್ತೆ ಅನ್ನುವಂಥ ನಿದರ್ಶನವನ್ನ ಈ ಸರ್ಕಾರ ನಾವು ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಜನರಿಗೆ ರಕ್ಷಣೆ ಕೊಡಬೇಕಾದಂತ ಪೊಲೀಸರ ಅವತ್ತು ಅದನ್ನ ಏನು ಅವರ ಪ್ರಯತ್ನವನ್ನ ವ್ಯಾನ್ ಪಲ್ಟಿ ಹಾಕಿದ್ದು, ಆ ಏನು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹೊಡೆಯಕ್ಕೆ ಅಂತ ಹೋಗ್ತಾ ಇದ್ದಿದ್ದನ್ನ ನಾವು ನೋಡಿದ್ವಿ ಬಂಧುಗಳೇ. ಅಂದ್ರೆ ಈ ಸರ್ಕಾರ ಪೊಲೀಸರಿಗೂ ರಕ್ಷಣೆ ಕೊಡಬೇಕು ಅಥವಾ ಸಾರ್ವಜನಿಕರಿಗೂ ರಕ್ಷಣೆ ಕೊಡ್ತಾ ಇಲ್ಲ. ಸಾರ್ವಜನಿಕ ಕ್ಷೇತ್ರದಲ್ಲಿದ್ರೆ ಮಹಿಳೆಯರ ಹತ್ಯೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಲವ್ ಜಿಹಾದ್ ಕೇಸ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಒಂದರ ಮೇಲೆ ಒಂದು ಈ ಸರ್ಕಾರ ಆ ನಿಯಂತ್ರಣವನ್ನ ಕಳೆದುಕೊಂಡು ನೋಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಓಲೈಕೆಯ ರಾಜಕಾರಣಕ್ಕೋಸ್ಕರ ಬೆಲೆ ತರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ಕೊಡಲೇಬೇಕು. ಅವರ ಇಲಾಖೆಯ ಬಹುದೊಡ್ಡ ಮೊತ್ತವನ್ನ ವರ್ಗಾವಣೆ ಮಾಡ್ಲಿಕ್ಕೆ ಚಿತಾವಣೆ ಮಾಡಿರುವ, ಅದಕ್ಕೆ ಪತ್ರವನ್ನ ಬರೆದು ಆತ್ಮಹತ್ಯೆ ಮಾಡಿಕೊಂಡಿರುವ ಎಲ್ಲ ಸತ್ಯತೆ ಹೊರಗೆ ಬರಬೇಕು ಅಂದ್ರೆ CBI ತನಿಖೆ ಆಗಬೇಕು. ಅಲ್ಲಿವರೆಗೆ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಪಡ್ಕೊಂಡ್ಬಿಡ್ಬೇಕು. ಇಷ್ಟೊತ್ತಿಗಾಗಲೇ ಪಡ್ಕೋಬೇಕಾಗಿತ್ತು. ಯಾವುದೋ ಪೆನ್ ಡ್ರೈವಿನ ಹಗರಣದ ಹಿಂದೆ, ಬೇರೆ ಬೇರೆ ಹಗರಣದ ಹಿಂದೆ ಮಾಡ್ತಾ ಇರುವಂತದ್ದು, ಡೈವರ್ಷನ್ಗೆ ಈ ಕೇಸನ್ನ ತಿರುಗಿಸ್ತಾ ಇರುವಂತದ್ದು. ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಅವ್ರನ್ನ ಇವ್ರನ್ನ ಮಾಡ್ತೀವಿ ಅಂತೇಳಿ ಪ್ರಕರಣವನ್ನ ತಿರುಚುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಕರಣ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದ್ರೆ CBI ತನಿಖೆ ಆಗ್ಬೇಕು.
ವತಿಯಿಂದ ಹಮ್ಮಿಕೊಂಡಂತಹ ಈ ಒಂದು ಹೋರಾಟ ತಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂತೆ ಈ ಒಂದು ಚುನಾವಣೆ ಈಗ ತಾನೇ ಮುಗಿತಿರುವಂತಹ ಈ ಸಂದರ್ಭದಲ್ಲಿ ಭ್ರಷ್ಟ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಸಚಿವರಾದಂತಹ ನಾಗೇಂದ್ರ ಅವರು ಅವರು ಗಣಿಧಣಿಗಳು ಸಾಕಷ್ಟು ಕೋಟ್ಯಾಂತರ ಹಗರಣ ಮಾಡಿ ಅದು ಬೇಕಾದಷ್ಟು ದುಡ್ಡು ಇಟ್ಟಿರುವಂತ ಒಬ್ಬ ಮಂತ್ರಿಗಳು ಈಗಾಗಲೇ ನಮ್ಮ ST ಸಮುದಾಯಕ್ಕೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು 185 ಕೋಟಿ ಹಣವನ್ನ ಏನು ಅದರಲ್ಲಿ 94 ಕೋಟಿ ಹಣವನ್ನ ಇವರು ತೆಲಂಗಾಣ ಹಾಗೂ ಆಂಧ್ರದ ಅನೇಕ ವಿವಿಧ ಬ್ಯಾಂಕ್ಗಳಿಗೆ ಏನು ವರ್ಗಾವಣೆ ಮಾಡಿದ್ದಾರೆ. ಈ ಚುನಾವಣೆಗೋಸ್ಕರ ಈ ಭ್ರಷ್ಟ ಮಂತ್ರಿಗಳು ಆ ಒಂದು ಸಾಗಾಣಿಕೆ ಮಾಡಿ ಅಲ್ಲಿಯ ಚುನಾವಣೆ ನಡೆಸುವಂತ ವಿಚಾರಗಳು ನಮ್ಗೆಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಇದಕ್ಕೂ ಮುಂಚೆ ನಮ್ಮ SC ಜನಾಂಗಕ್ಕೆ ಮೀಸಲಿಟ್ಟಂತ 11,000 ಕೋಟಿ ಹಣವನ್ನ ಯಾವ ರೀತಿಯಲ್ಲಿ ಅದನ್ನ ಕಡಿತಗೊಳಿಸಿದೆ ಅನ್ನೋದು ತಮಗೆ ಗೊತ್ತಿರುವಂತ ವಿಚಾರ. ಕಾಂಗ್ರೆಸ್ ಯಾವತ್ತು ಅಧಿಕಾರಕ್ಕೆ ಬಂದಾಗಲೂ ಕೂಡ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದಂತ ವಿಚಾರ ನಮಗೆ ಗೊತ್ತಿರುವಂತದ್ದು. ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ, ದೀನ ದಲಿತರ ತುಷ್ಟೀಕರಣ ಮಾಡ್ತಾ ಬಂದಂತ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರಿಗೆ, SC ST ಜನಾಂಗಕ್ಕೆ ಆದಂತ ಅನೇಕ ಅನ್ಯಾಯಗಳು ಈಗ ಬಹಳ ಸ್ಪಷ್ಟವಾಗಿ ಮುಂದೆ ಬಂದಂಥದ್ದು ನಿಮ್ಮೆಲ್ಲರೂ ಕೂಡ ಗೊತ್ತಾಗಿದೆ. ಈ ಒಂದು ವಿಚಾರ ತನಿಖೆ ಆಗಬೇಕು. ಅದು SIT ತನಿಖೆ ಅಲ್ಲ, ಅದು CBI ತನಿಖೆ ಆಗಬೇಕು. ಏನು ಅಂತ ಹೇಳಿದ್ರೆ, ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ 10 ಕೋಟಿಗಿಂತ ಹೆಚ್ಚು ಹಣ ಭ್ರಷ್ಟಾಚಾರ ನೀಡಿದಾಗ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದ್ರೆ ಅದು CBI ತನಿಖೆನೇ ಆಗ್ಬೇಕು ಅಂತ ಹೇಳುತ್ತೆ. ಇವರು SIT ತನಿಖೆಯನ್ನ ಮಾಡಿಸಿ ಇದನ್ನ ಮುಚ್ಚ ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಗೃಹ ಸಚಿವರಾದಂತ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು, ಸಿದ್ದರಾಮಯ್ಯ ಅವರು, DK Shivakumar ಅವರು ಈಗಾಗಲೇ ಇದನ್ನ ಮುಚ್ಚಾಕ್ಲಿಕ್ಕೆ ಹೊರಟಿರುವಂತದ್ದು ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಕಾನೂನು ಸುವ್ಯವಸ್ಥೆ ಇಡೀ KARNATAKA ರಾಜ್ಯದಲ್ಲಿ ಹದಗೆಟ್ಟಿರೋದು ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಅನೇಕ ಜಿಲ್ಲೆಗಳಲ್ಲಿ ಎಷ್ಟು ಕೊಲೆ ಪ್ರಕರಣಗಳಾಗ್ತಿರುವಂತದ್ದು, ಆತ್ಮಹತ್ಯೆ ಆಗ್ತಿರುವಂತದ್ದು ಕೂಡ ಗೊತ್ತಿದೆ. ಈ ಒಂದು ನಿಗಮದ ಆ ಒಂದು ಪಾಪ ಅಮಾಯಕ ಅಧಿಕಾರಿ ಅವರು ಶಿವಮೊಗ್ಗದಲ್ಲಿ ಆ ಸಚಿವರ ಒಂದು ಹೇಳಿಕೆಯ ಮೇಲೆ ಒಂದು ಡೆತ್ ನೋಟ್ ಅನ್ನ ಇಟ್ಟು ಅವರು ಸೂಸೈಡ್ ಮಾಡ್ಕೊಂಡಿರುವಂತ ವಿಚಾರ ಕೂಡ ತಮ್ಗೆ ಗೊತ್ತಿದೆ. ಅವರು ಡೆತ್ ನೋಟ್ ಅನ್ನ ಬರೆದು ಮಂತ್ರಿಗಳ ಹೆಸರು, ಅಲ್ಲಿಯ ಭ್ರಷ್ಟ ಅಧಿಕಾರಿಗಳ ಹೆಸರನ್ನ ಎಲ್ಲೂ ಕೂಡ ಮುಂದಿಟ್ಟರು ಕೂಡ ಇವತ್ತು ಕೂಡ ಅದನ್ನ ತನಿಖೆ ಮಾಡಿ ಅದನ್ನ ಮುಂದೆ ಭಾರತೀಯ ಜನತಾ ಪಾರ್ಟಿ ಅವರನ್ನ ಬಾಯಿ ಮುಚ್ಚುವಂತ ಕೆಲಸ ಈ ಸರ್ಕಾರ, ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಾರ್ಟಿಯವರು 15 ದಿನ ಸುಮ್ಮನಿರಬೇಕಂತ ಪ್ರಿಯಾಂಕ್ ಖರ್ಗೆ ಕೂಡ ಕರೆ ಕೊಟ್ಟಿದ್ದಾರೆ. ಯಾಕೆ ಸುಮ್ಮನಿರಬೇಕು? ಆ ಒಬ್ಬ ಅಮಾಯಕ ತೀರ್ಕೊಂಡಂತ ಪಾಪ ಅವರ ಮನೆಯವರಿಗೆ ಸಾಂತ್ವನ ಹೇಳುವಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಅನೇಕ ನಾಯಕರುಗಳು ಅವರ ಮನೆಗೆ ಹೋಗಿ ಹೇಳಿದ್ದಾರೆ. ಅವತ್ತು ಅವರ ಮನೆಯವರಿಂದ ಗೊತ್ತಾದಂತ ವಿಚಾರ, ಅವರೊಂದು ಭ್ರಷ್ಟ ಅಧಿಕಾರಿಯೇ ಅಲ್ಲ, ಆದ್ರೂ ಕೂಡ ಒಂದು ಓರಲ್ ಹೇಳಿಕೆಯ ಮುಖಾಂತರ ಮಂತ್ರಿಗಳು ಆ ಒಂದು 90 ಕೋಟಿಯಷ್ಟು ರೂಪಾಯಿಗಳನ್ನ ಈ ವಿವಿಧ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡಿರೋದು ಯಾತಕ್ಕೋಸ್ಕರ ಮಾಡಿದ್ರಿ, ಯಾರ ಆದೇಶದ ಮೇಲೆ ಮಾಡಿದೆ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಈ ಒಂದು ಪಡೆ ಏನ್ ಕರೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಈ ಭ್ರಷ್ಟ ಮಂತ್ರಿಗಳನ್ನ ಆದಷ್ಟು ಶೀಘ್ರದಲ್ಲಿ ವಜಾಗೊಳಿಸಬೇಕು, ನಮ್ಮ ಜನರಿಗೆ ನ್ಯಾಯ ಒದಗಿಸಬೇಕು, SC ST ಜನಾಂಗಕ್ಕೆ ನ್ಯಾಯ ಒದಗಿಸಬೇಕು ಅಂತ ಈ ಒಂದು ಹೋರಾಟದ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.